ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ರಾಜಿ ಸಂಧಾನದಲ್ಲಿ ಒಂದಾದ ದಂಪತಿಗಳಿಗೆ ಶುಭ ಹಾರೈಸಿದ ನ್ಯಾಯಾಧೀಶ ಎಸ್ ಕೆ ಕನಕಟ್ಟಿ. ಅಕ್ರಮ ಗುಟ್ಕಾ ಸಾಗಾಟ, ಹದಿನಾಲ್ಕು ಲಕ್ಷ ರೂಪಾಯಿ ನಗದು ವಶಕ್ಕೆ. ಔರದ್ ಪಟ್ಟಣದಲ್ಲಿನ ಹಿಂದೂ ರುದ್ರಭೂಮಿಯ ಅತಿಕ್ರಮಣ ಖಂಡಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಅಂಗನವಾಡಿ ಕೇಂದ್ರದ ಮಕ್ಕಳೊಂದಿಗೆ ಊಟ ಮಾಡಿರುವ ಗೌರವಾನ್ವಿತ ಎಸ್ ಕೆ ಕನಕಟ್ಟಿ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು. ಸುದ್ದಿಯ ವಿವರಗಳು. ಹುಟ್ಟಿಸಿದ ದೇವರು ಎಲ್ಲರಿಗೂ ಒಂದು ಸುಂದರವಾದ ಬದುಕನ್ನು ಕೊಟ್ಟಿರುತ್ತಾನೆ. ಅದನ್ನು ನಾವು ಮಾಡುವ ಕಾಯಕದ ಆಧಾರದ ಮೇಲೆ ಕಟ್ಟಿಕೊಂಡು ಹೋಗಬೇಕು. ಆಗಲೇ ಸಂಸಾರ, ಕುಟುಂಬ ನೆಮ್ಮದಿಯಿಂದ ಇರಲು ಸಾಧ್ಯ. ಕುಟುಂಬ ಸಂತಸವಾಗಿದ್ದರೆ ಇಡೀ ಸಮುದಾಯ ಮತ್ತು ಸಮಾಜ ಎರಡೂ ಸುಂದರವಾಗಿರುತ್ತವೆ. ಬದಲಾದ ಕಾಲಘಟ್ಟದಲ್ಲಿ ದಂಪತಿಗಳಿಬ್ಬರು ಚಿಕ್ಕ ಪುಟ್ಟ ವಿಚಾರಗಳಿಗೆ ಪೊಲೀಸ್ ಠಾಣೆ, ನ್ಯಾಯಾಲಯಕ್ಕೆ ಅಲೆದಾಡುವ ಬದಲಾಗಿ ಮನೆಯ ಗ್ರಾಮದ ಹಿರಿಯರ ಮಾತನ್ನು ಕೇಳಿ ನೆಮ್ಮದಿಯಿಂದ ಬದುಕಬೇಕು. ಆಗಲೇ ಸಂಸಾರಕ್ಕೊಂದು ಅರ್ಥ ಬರುತ್ತದೆ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ರಾಜಿ ಸಂಧಾನ ಮಾಡಿಕೊಂಡ ದಂಪತಿಗಳು ಇತರರಿಗೆ ಮಾದರಿ ಆಗುವ ರೀತಿಯಲ್ಲಿ ಬದುಕು ಸಾಗಿಸಬೇಕೆಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಎಸ್ ಕೆ ಕನಕಟ್ಟಿ ಸಲಹೆ ನೀಡಿದರು. ಹುಮ್ನಾಬಾದ್ ತಾಲೂಕಿನ ಹಣಕುಣಿ ಊರಿನ ಶಿವಪುತ್ರ ತಂದೆ ಪ್ರಭು ಇವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಭಾಗ್ಯ ಅವರೊಂದಿಗೆ ಸಾಂಪ್ರದಾಯಿಕವಾಗಿ ಮದುವೆ ಮಾಡಿಕೊಂಡಿದ್ದರು ಮತ್ತು ಅವರಿಬ್ಬರಿಗೆ ಒಂದು ಮಗು ಇತ್ತು. ಮದುವೆಯ ನಂತರ ಸಾಂಸಾರಿಕ ವೈಮನಸ್ಸುಗಳಿಂದ ಕುಡಿದು ಬೈಯುವುದು, ಹೊಡೆಯುವುದು ಮಾಡುತ್ತಾರೆ ಮತ್ತು ಅತ್ತೆ ಮಾವನ ಮಾತು ಕೇಳಿ ಸಂಶಯ ಪಡುತ್ತಾರೆಂದು ಭಾಗ್ಯ ತನ್ನ ಗಂಡನ ಬಗ್ಗೆ ದೂರನ್ನು ತನ್ನ ತವರಿಗೆ ಸುದ್ದಿ ಮುಟ್ಟಿಸಿ ತರುವಾಯ ಚಿಟ್ಟಗುಪ್ಪ ಪೊಲೀಸ್ ಠಾಣೆಗೆ ಹಾಜರಾಗಿ ದೂರನ್ನು ನೀಡಿದಾಗ ಚಿಟ್ಟಗುಪ್ಪ ಪೊಲೀಸರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಸಂಧಾನಕ್ಕಾಗಿ ಅರ್ಜಿ ಸಲ್ಲಿಸಿರುತ್ತಾರೆ. ನಂತರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಎಸ್ ಕೆ ಕನಕಟ್ಟಿಯವರು ನೋಟಿಸ್ ಜಾರಿ ಮಾಡಿ ಸದರಿ ದಂಪತಿಗಳನ್ನು ಪ್ರಾಧಿಕಾರಕ್ಕೆ ಕರೆಯಿಸಿ ಅವರ ಕೌಟುಂಬಿಕ ಸಮಸ್ಯೆಗಳನ್ನು ಆಲಿಸಿ ಗಂಡನನ್ನು ಬುದ್ಧಿಮಾತು ಹೇಳಿ ಮಗನ ಹಿತದೃಷ್ಟಿಯಿಂದ ಒಂದಾಗುವುದು ಅತಿ ಮುಖ್ಯವಾಗಿರುತ್ತದೆ ಮತ್ತು ಕಾನೂನಾತ್ಮಕ ವಿಚಾರಗಳನ್ನು ತಿಳಿಸಿ ಮನಪರಿವರ್ತನೆಗೊಳಿಸಿ ದಿನಾಂಕ ಇಪ್ಪತ್ಮೂರು ಎರಡು ಇಪ್ಪ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಂಪತಿಗಳಿಬ್ಬರನ್ನು ರಾಜಿ ಸಂಧಾನದ ಮೂಲಕ ಒಂದುಗೂಡಿಸಿ ಸಿಹಿ ಹಂಚಿ ದಂಪತಿಗಳನ್ನು ಒಂದು ಮಾಡಿರುತ್ತಾರೆ. ದಂಪತಿಗಳ ಸಂಬಂಧಿಕರು ಹಾಗೂ ಪ್ರಾಧಿಕಾರದ ಸಿಬ್ಬಂದಿಗಳಾದ ರಾಹುಲ್, ಆಕಾಶ್ ಸಜ್ಜನ್, ಜೀವನ್ ಮತ್ತು ಯೋಹನ್ ನಾಗರಾಜ್, ಕುಮಾರಿ ಪ್ರೀತಿ, ಈರಮ್ಮ ಮತ್ತಿತರರು ರಾಜಿ ಸಂಧಾನದ ಮೂಲಕ ಒಂದಾದ ದಂಪತಿಗಳಿಗೆ ಶುಭ ಕೋರಿದರು.
ಕೂಸ್ಕೊಡ್ಬೇಕು. ಮತ್ತೆ ನಾಳೆ ದಿನ ಕೂಸಿಲ್ಲ ಅಂದಂಗೆ ನಾವು. ಹ್ಞೂ.
ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಅವರ ಸಂಪ್ರದಾಯದಂತೆ ಮದುವೆ ನಡೆದಿರುತ್ತೆ. ಹುಡುಗಿ ಜೇವರ್ಗಿ ತಾಲೂಕಿನ ಯಾಳವಾರ ಗ್ರಾಮದೊಳಗಿರ್ತಾಳೆ ಹಾಗೂ ಹುಡುಗ ಹುಮ್ನಾಬಾದ್ ತಾಲೂಕಿನ ಹಣ್ಕುಣಿ ಗ್ರಾಮದೊಳ ದವರಾಗಿರುತ್ತಾರೆ. ಇವರಿಬ್ಬರು ವೈಮನಸ್ಸಿನಿಂದ ಚಿಟಗುಪ್ಪ ಪೊಲೀಸ್ ಠಾಣೆಗೆ ಹುಡುಗಿಯಾಗಿರ್ತಕ್ಕಂಥ ಭಾಗ್ಯ ಗಂಡ ಶಿವಪುತ್ರ ಅವರು ಒಂದು ದೂರನ್ನು ಕೊಡಲಿಕ್ಕೆ ಹೋಗಿದ್ದಾಗ ದಿನಾಂಕ ಹದಿನ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸದರಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಆಗಿ ಆಯ ಅವರು ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಈ ಅರ್ಜಿಯನ್ನು ಕಳಿಸಿ ಇವರಿಗೆ ಸಂಧಾನ ಮಾಡಿ ಒಂದು ಮಾಡಬೇಕಂತ ಹೇಳಿ ಅವರು ಮನವಿ ಮಾಡಿದ್ದಾಗ ನಾವು ಉಭಯ ಪಕ್ಷಗಾರರಿಗೆ ನೋಟಿಸನ್ನು ಜಾರಿ ಮಾಡಿ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಯ ಮುಖಾಂತರ ಇಬ್ಬರನ್ನು ಇಲ್ಲಿ ಕರೆಸಿ ನಾವು ಸುಮಾರು ಐದಾರು ಹಿಯರಿಂಗ್ ಅಂದರೆ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತು ಮೂವತ್ತೊಂದು ಏಳು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು, ತದನಂತರ ಐದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನು ಇಲ್ಲಿ ಖುದ್ದಾಗಿ ಮೀಡಿಯೇಷನ್ ಅಂದರೆ ಮಧ್ಯಸ್ಥಿಕೆಯನ್ನು ವಹಿಸಿ ಇಬ್ಬರಿಗೆ ತಿಳಿ ಹೇಳಿ, ಯಾಕಂದರೆ ಇಬ್ಬರದು ವಯಸ್ಸು ತುಂಬ ಸಣ್ಣ ಸಣ್ಣದಾಗಿರೋದರಿಂದ ಸಣ್ಣ ಪುಟ್ಟ ಸಮಸ್ಯೆಗಳಾಗಿದ್ದವು, ಅದನ್ನು ಬಗೆಹರಿಸಿ ಇವತ್ತು ಅವರಿಬ್ಬರಿಗೆ ದಂಪತಿಗಳಿಗೆ ಒಂದು ಮಾಡಿ ಅವರಿಗೆ ತವ್ರ ಮನೆಗೆ ಕಳಿಸ್ತಾ ಇದ್ದೀವಿ. ಹೀಗಾಗಿ ಇಂಥ ಸವಲತ್ತುವನ್ನು ಜಿಲ್ಲೆಯ ಕಾನೂನು ಸೇವಾ ಪ್ರಾಧಿಕಾರದ ಸಿಗುವಂಥ ಸವಲತ್ತುಗಳು ಇನ್ನಿತರ ನಾಗರಿಕರ ಸಮೇತ ಬೀದರ್ ಜಿಲ್ಲೆಯ ನಾಗರಿಕರು ಇದನ್ನು ಸದುಪಯೋಗವನ್ನು ಪಡೆದುಕೊಳ್ಬೇಕಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸರ್, ದಂಪತಿಗಳು ಬೇರೆ ಆಗಲು ಕಾರಣ ಏನು ಸರ್?
ಸಣ್ಣ ಪುಟ್ಟ ವಿಷಯಗಳು ಇಷ್ಟೇ, ಮತ್ತೇನಿಲ್ಲ. ಬಿರ್ಕೋ ಮಾತಾಡೋದಿಲ್ಲ ಅಂಥೇಳಿ, ಹುಡಿ ಬಿಡಿ ಮಾಡ್ತಾರಂಥೇಳಿ ಸಂಶಯ ಪಡೋದು, ಇವೇ ಸಣ್ಣ ಪುಟ್ಟ ವಿಷಯಗಳಿದ್ದವು. ನಾನು ಅದ್ರ ಮೇಲೆ ಕೇಂದ್ರೀಕರಿಸಿ ಜೀವನದಲ್ಲಿ ಇವೆಲ್ಲ ಸಾಮಾನ್ಯ, ಪ್ರತಿಯೊಬ್ಬರ ಜೀವನದಲ್ಲಿ ಇವೆಲ್ಲ ಬರುವಂಥ ಸಾಮಾನ್ಯ ಆಗಿರೋದರಿಂದ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಅವೆಲ್ಲರೂ ಒಂದಾಗಬೇಕಂತ ಹೇಳಿ ಮನವಿ ಮಾಡಿದ್ದಾಗ ಅವ್ರು ಮತ್ತೆ ಮುಂದೆ ಕಾನೂನಿನ ಹೋರಾಟಗಳು ತುಂಬ ಜಾಸ್ತಿ ಆಗಿರ್ತವೆ ಒಂದು ವೇಳೆ ನಿಮ್ಮ ಮನಸ್ಸು ಒಡಕಾಗಿದ್ದರೆ. ಹೀಗಾಗಿ ಅವರಿಬ್ಬರಿಗೆ ತಿಳಿ ಹೇಳಿ ಒಂದು ಐದು ಅಂದರೆ ಆರು ತಿಂಗಳಲ್ಲಿ ಅವರಿಬ್ಬರು ದಂಪತಿಗಳಿಗೆ ನಾನು ಒಂದು ಮಾಡಿ ಇವತ್ತು ಮತ್ತೆ ಮರಳಿ ಗೂಡಿಗೆ ಅವರಿಗೆ ನಮ್ಮ ಮನೆಗೆ ವಾಪಸ್ ಕಳಿಸ್ತಾ ಇದ್ದೀನಿ.
ಸರ್, ಎಷ್ಟು ಜನರು ದಂಪತಿ ಒಂದು ಮಾಡಿರಿ ಸರ್?
ಸುಮಾರಾಗಿದ್ದಾವೆ. ಈ ಈ ವರ್ಷನೇ ಸುಮಾರು ಒಂದು ನಾಲ್ಕು ಆಗಿದ್ದಾವೆ ದಂಪತಿಗಳು ಒಂದು ಮಾಡಿದ್ದೀವಿ. ಹೋದ ವರ್ಷನೇ ಸುಮಾರು ಮಾಡಿದ್ವಿ, ಬಟ್ ರೆಕಾರ್ಡ್ಸ್ ಅದೆಲ್ಲ ನೋಡಿದ್ರೆ ನೋಡಿ ನಿಮಗೆ ನಾವು ಹೇಳ್ಬೋದು.
ಇವ್ರು ಎಷ್ಟು ವರ್ಷಗಳಿಂದ ಸರ್ ಇವಾಗ ಒಂದಾಗಿದ್ದಾರೆ ಸರ್? ಇವರು ಎಷ್ಟು ವರ್ಷದಿಂದ ಒಂದಾಗಿದ್ದಾರೆ?
ಇಲ್ಲ ಇಲ್ಲ, ಈಗ ಜಸ್ಟ್ ಈಗ ಒಂದು ಹದಿನೈದು ದಿವಸ ಹಿಂದನೇ ಇಬ್ಬರು ಒಂದಿರ್ತೀವಿ ಅಂತ ಹೇಳಿದ್ರು. ಮತ್ತೆ ಅವರಿಗೆ ನಾವು ಇನ್ನೂ ಕಾನ್ಸಂಟ್ರೇಷನ್ ಮಾಡ್ಬೇಕು, ಏನು ಭಿನ್ನಾಭಿಪ್ರಾಯಗಳು ಬರ್ತಾವ ಇದಾವ ಇಲ್ಲ ಅಂತೇಳಿ ಮತ್ತೆ ಹೋದ ಸಲ ಮತ್ತೆ ಇನ್ನೊಂದು ಸಲ ನೀವು ನೆಕ್ಸ್ಟ್ ಟೈಮ್ ಬರ್ರಿ ನೋಡೋಣ ಅಂತಂದೀವಿ.
Yes sir. Okay sir.
ಇವತ್ತು ರಾಜಿ ಖುಷಿಯಿಂದ ಇಲ್ಲ ಸರ್, ನಾವು ಇವತ್ತು ಒಂದಾಗೇ ಇರ್ತೀವಿ, ನಾವು ಒಂದು ಮಾಡಿ ಕಳಿಸ್ರಿ ಅಂತ ಹೇಳಿದ ಸಲುವಾಗಿ ಇವತ್ತು ಅವರಿಬ್ಬರಿಗೆ ಸಿಹಿಯನ್ನು ಹಂಚಿಸಿ ಅವ್ರಿಗೆ ಹೂಮಾಲೆಯನ್ನು ಇಬ್ಬರಿಗೂ ವಿನಿಮಯ ಮಾಡಿಕೊಂಡು ಅವರಿಬ್ಬರಿಗೆ ಇವತ್ತು ಗಂಡನ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ.
Yes sir. Sir. Okay.
ಬಸವಕಲ್ಯಾಣದಿಂದ ಮಹಾರಾಷ್ಟ್ರದ ಲಾತೂರ್ಗೆ ತೆರಳುತ್ತಿದ್ದ ಈಚರ್ ಗೂಡ್ಸ್ ವಾಹನದಲ್ಲಿ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ ಹದಿನಾಲ್ಕು ಪಾಯಿಂಟ್ ಇಪ್ಪತ್ತಾರು ಲಕ್ಷ ರೂಪಾಯಿ ನಗದು ಸಮೇತ ವಾಹನವನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಹುಲ್ಸೂರು ತಾಲೂಕಿನ ಅಂಬೇವಾಡಿ ಚೆಕ್ ಪೋಸ್ಟ್ ಬಳಿ ಪೊಲೀಸರು ತಪಾಸಣೆ ನಡೆಸುತ್ತಿದ್ದರು. ಈ ವೇಳೆ ಬಸವಕಲ್ಯಾಣದಿಂದ ಮಹಾರಾಷ್ಟ್ರದ ಲಾತೂರ್ಗೆ ತೆರಳುತ್ತಿದ್ದ ಈಚರ್ ಗೂಡ್ಸ್ ವಾಹನದಲ್ಲಿ ಐದು ಪಾಯಿಂಟ್ ಇಪ್ಪತ್ತಾರು ಲಕ್ಷ ರೂಪಾಯಿ ಮೌಲ್ಯದ ಆರ್ಎಂಡಿ ವಿಮಲ್ ಪಾನ್ ಮಸಾಲ ಮತ್ತು ತಂಬಾಕನ್ನು ಸಾಗಿಸುತ್ತಿದ್ದರು. ಇದರ ಜೊತೆಗೆ ಹದಿನಾಲ್ಕು ಪಾಯಿಂಟ್ ಇಪ್ಪತ್ತಾರು ಲಕ್ಷ ನಗದನ್ನ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಹಣ ಹಾಗೂ ವಸ್ತುಗಳನ್ನು ವಶಕ್ಕೆ ಪಡೆದಿರುವ ಪೊಲೀಸರು ಹನ್ನೆರಡು ಲಕ್ಷ ಮೌಲ್ಯದ ವಾಹನ ಕೂಡ ಜಪ್ತಿ ಮಾಡಿದ್ದಾರೆ. ಇನ್ನು ಈ ಸಂಬಂಧ ಹುಲ್ಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ವಾಹನ ಸೇರಿ ಒಟ್ಟು ಮೂವತ್ತೊಂದು ಲಕ್ಷ ಐವತ್ಮೂರು ಸಾವಿರ ಮೌಲ್ಯದ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಔರದ್ ಪಟ್ಟಣದಲ್ಲಿರುವ ಹಿಂದೂ ರುದ್ರಭೂಮಿಯನ್ನು ಕೆಲವರು ಅತಿಕ್ರಮಣ ಮಾಡಿಕೊಂಡು ಮಳಿಗೆ ನಿರ್ಮಿಸುತ್ತಿದ್ದಾರೆ. ವಿವಿಧ ಸಂಘಟನೆ ಅವರು ಇದರ ಕುರಿತು ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರೆ ಮನವಿ ಪತ್ರ ಸಲ್ಲಿಸಿದಂತವರಿಗೆ ಧಮಕಿ ಕೂಡ ಹಾಕುತ್ತಿದ್ದು, ಈಗಾಗಲೇ ಅನೇಕ ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ತಾಲೂಕಿನ ವಿರುದ್ಧ ಕನ್ನಡ ಪರ ಸಂಘಟನೆಗಳ ಒಗ್ಗಟ್ಟದಿಂದ ಅತಿಕ್ರಮಣ ತೆರವುಗೊಳಿಸುವವರಿಗೆ ಅನಿರ್ದಿಷ್ಟ ಅವಧಿ ಧರಣಿ ಹಮ್ಮಿಕೊಂಡಿದ್ದಾರೆ.
आधी जुलाबी तेल में बड़वा है, बड़वा है, बड़वा है, बड़वा है। ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಆರಂಭ ಅದ ಇದು. ಅಂತ್ಯ ಯಾವಾಗ ಆಯ್ತದ, ಎಲ್ಲಿವರೆಗೆ ಖಾಲಿ ಆಗಲ್ಲ ಅಲ್ಲಿವರೆಗೆ ಅಂತ್ಯ ಆಯ್ತು ಅಂತ ಹೇಳ್ಕೊಂಡು ನಾವು ಅಂಬರೀಷ್ ಇದು ನೆನೆಸ್ಕೊಂಡು ಎಲ್ಲರೂ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೀದರ್ ಶಿಶು ಅಭಿವೃದ್ಧಿ ಯೋಜನೆ ಬೀದರ್ ತಾಲೂಕಾ ಗೌಡಂಪಳ್ಳಿ ವಲಯದ ವ್ಯಾಪ್ತಿಯ ಚಿಟ್ಟ ಗ್ರಾಮದ ಚಿಟ್ಟ ಒಂದನೇ ಅಂಗನವಾಡಿ ಕೇಂದ್ರಕ್ಕೆ ಗೌರವಾನ್ವಿತ ಸಿದ್ದರಾಮಪ್ಪ ಕಲ್ಯಾಣರಾವ್ ಕನಕಟ್ಟಿ, ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೀದರ್ ಅವರು ಮಧ್ಯಾಹ್ನ ಎರಡು ಹತ್ತು ಗಂಟೆಗೆ ಆಕಸ್ಮಿಕವಾಗಿ ಭೇಟಿ ನೀಡಿರುತ್ತಾರೆ. ಅದರಂತೆ ಸದರಿ ಭೇಟಿ ಸಮಯದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಾದ ಶ್ರೀಮತಿ ಫರೀದಾ ಬೇಗಂ ಮತ್ತು ಸಹಾಯಕಿ ಶ್ರೀಮತಿ ಸುನೀತಾ ಹಾಜರಿದ್ದು, ಕೇಂದ್ರದಲ್ಲಿ ಒಟ್ಟು ಇಪ್ಪತ್ತೆರಡು ಇಪ್ಪತ್ತೈದು ಮಕ್ಕಳು ಮತ್ತು ಗರ್ಭಿಣಿಯರು ಎಂಟು, ಬಾಣಂತಿಯರು ಹನ್ನೊಂದು ಹಾಜರಿದ್ದು ಕಂಡು ಗೌರವಾನ್ವಿತ ಸಿದ್ದರಾಮಪ್ಪ ಕಲ್ಯಾಣರಾವ್ ಕನಕಟ್ಟಿ, ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೀದರ್ ಅವರು ತುಂಬಾ ಖುಷಿ ವ್ಯಕ್ತಪಡಿಸಿದರು. ಅದರಂತೆ ಅಂಗನವಾಡಿ ಕೇಂದ್ರದಲ್ಲಿನ ಮಕ್ಕಳೊಂದಿಗೆ ಕುಳಿತು ಊಟ ಮಾಡಿದರು ಮತ್ತು ಬೀದರ್ ಶಿಶು ಅಭಿವೃದ್ಧಿ ಯೋಜನೆಯ ವ್ಯಾಪ್ತಿಯಲ್ಲಿನ ಅತ್ಯುತ್ತಮ ಅಂಗನವಾಡಿ ಕಾರ್ಯಕರ್ತರ ಮತ್ತು ಅಂಗನವಾಡಿ ಕೇಂದ್ರ ಎಂದು ಖುಷಿ ವ್ಯಕ್ತಪಡಿಸಿದರು. ಅದೇ ರೀತಿ ಮಾನ್ಯರು ಭೇಟಿ ಸಮಯದಲ್ಲಿ ಶ್ರೀಮತಿ ಶಾರದಾ ಎನ್ ಕಲ್ಮರ್ಕರ್, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಬೀದರ್ ಮತ್ತು ಸಂಬಂಧಪಟ್ಟ ವಲಯದ ಮೇಲ್ವಿಚಾರಿಯಾದ ಶ್ರೀಮತಿ ಇಂದುಮತಿ ಹಾಗೂ ಅಂಗನವಾಡಿ ಕೇಂದ್ರದ ಫಲಾನುಭವಿಗಳು ಹಾಜರಿದ್ದರು. ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಚಿಟಗುಪ್ಪ ತಾಲೂಕಿನ ಬನ್ನಳ್ಳಿ ಗ್ರಾಮದಲ್ಲಿರುವ ಪುರಾತನ ಶ್ರೀರಾಮಲಿಂಗ ಶಿವಲಿಂಗ ಮಂದಿರದ ಜೀರ್ಣೋದ್ಧಾರಕ್ಕೆ ಎರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಮಂಜೂರಾತಿ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಭಾರತೀಯ ಪುರಾತತ್ವ ಇಲಾಖೆ ಬೀದರ್ ಪುರಾತತ್ವ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇಲ್ಲಿರುವ ಲಿಂಗ, ವಿವಿಧ ಶಿಲಾ ಮೂರ್ತಿ, ಶಿಲಾ ಶಾಸನ ಸೇರಿದಂತೆ ಮಂದಿರದ ಸಮೀಕ್ಷೆ ಮಾಡಿದರು. ಈ ದೇವಸ್ಥಾನ ಯಾವ ಕಾಲದ್ದು ಎಂಬುದರ ಬಗ್ಗೆಯೂ ಅಧ್ಯಯನ ಮಾಡುತ್ತಿದ್ದಾರೆ. ಸದ್ಯ ಜೀರ್ಣೋದ್ಧಾರ ಕಾಮಗಾರಿ ಶೀಘ್ರ ಪ್ರಾರಂಭವಾಗಲಿದೆ ಎನ್ನುವುದು ಗ್ರಾಮಸ್ಥರಲ್ಲಿ ಸಂತಸ ತಂದಿದೆ. ಕಾಮಗಾರಿ ಪ್ರಾರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರಿಗೆ ಗ್ರಾಮಸ್ಥರು ಧನ್ಯವಾದಗಳು ತಿಳಿಸಿದ್ದಾರೆ. ಸ್ಥಳೀಯರ ಆಶಯದಂತೆ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಈ ಮಂದಿರಕ್ಕೆ ಕಾಯಕಕಲ್ಪ ನೀಡಿ ಜೀರ್ಣೋದ್ಧಾರ ಮಾಡಬೇಕೆಂಬ ಹಿನ್ನೆಲೆಯಲ್ಲಿ ಧಾರವಾಡದಲ್ಲಿನ ಭಾರತೀಯ ಪುರಾತತ್ವ ಇಲಾಖೆ, ಬೀದರ್ ಪುರಾತತ್ವ ಇಲಾಖೆ ಅಧಿಕಾರಿಗಳಿಗೆ ಸ್ಥಳಕ್ಕೆ ಕರೆಯಿಸಿ ಪರಿಶೀಲನೆ ಮಾಡಿಸಿದರು. ಬಳಿಕ ಮಂದಿರದ ಜೀರ್ಣೋದ್ಧಾರಕ್ಕೆ ಎರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಮಂಜೂರಾತಿ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಹಂಪಿಯ ಪುರಾತತ್ವ ಇಲಾಖೆಯ ಅಧೀಕ್ಷಕ ಡಾಕ್ಟರ್ ನಿಹಾಲ್ ದಾಸ್, ಅಧೀಕ್ಷಕರ ಅಭಿಯಂತರರ ಭರಣಿಧರನ್, ಬೀದರ್ ಉಪವಲಯ ಸಹಾಯಕ ಸಂರಕ್ಷಣಾಧಿಕಾರಿ ಅನಿರುದ್ಧ ದೇಸಾಯಿ, ಅನೇಕ ಅಧಿಕಾರಿಗಳು ಮತ್ತು ಇತರರು ಮಂದಿರಕ್ಕೆ ಭೇಟಿ ನೀಡಿ ಇಲ್ಲಿರುವ ಲಿಂಗ, ವಿವಿಧ ಶಾಲಾ ವಿವಿಧ ಶೀಲಾಮೂರ್ತಿ, ಶೀಲಾ ಶಾಸನ ಸೇರಿದಂತೆ ಮಂದಿರದ ಸಮೀಕ್ಷೆ ಮಾಡಿದರು. ಈ ದೇವಸ್ಥಾನ ಯಾವ ಕಾಲದ್ದು ಎಂಬುದರ ಬಗ್ಗೆಯೂ ಅಧ್ಯಯನ ಮಾಡುತ್ತಿದ್ದಾರೆ. ಸದ್ಯ ಜೀರ್ಣೋದ್ಧಾರಕ್ಕಾಗಿ ಭಾರತೀಯ ಪುರಾತತ್ವ ಇಲಾಖೆ ಕಾಮಗಾರಿ ಪ್ರಾರಂಭಿಸಲು ತಯಾರಿ ನಡೆಸುತ್ತಿರುವುದು ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಹನುಮಂತರಾವ್ ಪಾಟೀಲ್, ಶಿವಾನಂದ್ ಪಾಟೀಲ್, ಬಾನಪ್ಪ ಜಮಾದಾರ್, ಚಂದ್ರಶೇಖರ್ ಪಾಟೀಲ್, ರಾಜರೆಡ್ಡಿ ಚೌಲಾ, ಮಂಜುನಾಥ್ ಸಲಗಾರ್, ವೀರರೆಡ್ಡಿ, ಗುರುನಾಥ್ ಬಿರಾದಾರ್, ಪುಂಡ್ಲಿಕ್ ಬಿರಾದಾರ್ ಮತ್ತಿತರರು ಉಪಸ್ಥಿತರಿದ್ದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.